ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು.
ಕಾರ್ಮಿಕರ ವಿರೋಧಿ.
ಕೇಂದ್ರ, ರಾಜ್ಯ ಸರ್ಕಾರಗಳ ರೈತ, ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಹಾಗೂ ತಮ್ಮ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಅಂಗನವಾಡಿ ಕಾರ್ಯಕರ್ತೆಯರು, ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಪದಾಧಿಕಾರಿಗಳು ಸಿಐಟಿಯು ನೇತೃತ್ವದಲ್ಲಿ ಚಿಂತಾಮಣಿ ನಗರದಲ್ಲಿ ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿದರು. ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ, ರೈತ ವಿರೋಧಿ ನೀತಿಗಳನ್ನು ರದ್ದು ಮಾಡಲು ಆಗ್ರಹಿಸಿ ಹಾಗೂ ದುಡಿಯುವ ವರ್ಗದ ಹಕ್ಕೊತ್ತಾಯಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಚಿಂತಾಮಣಿ ನಗರದ ಸಿಐಟಿಯು ನೇತೃತ್ವದಲ್ಲಿ ಅಂಗನವಾಡಿ, ಬಿಸಿಯೂಟ, ಗ್ರಾಮ ಪಂಚಾಯಿತಿ, ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುವ ಹೊರಗುತ್ತಿಗೆ ನೌಕರರು ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ಪದಾಧಿಕಾರಿಗಳು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಜಾಥಾ ಮೆರವಣಿಗೆ ಆರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ವಿಫಲವಾಗಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ, ತದನಂತರ ತಾಲೂಕು ಕಚೇರಿ ವೃತ್ತದಲ್ಲಿ ಕೆಲ ಕಾಲ ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಯವೈಖರಿಯನ್ನು ಖಂಡಿಸಿದರು.
ಈ ಸಂದರ್ಭದಲ್ಲಿ ಕೆಪಿಆರ್ಎಸ್ನ ಜಿಲ್ಲಾಧ್ಯಕ್ಷ ಆನಂದ ಎಂಎಸ್, ಎಚ್ಎಸ್ ರಾಜ್ಕುಮಾರ್, ಕೃಷ್ಣಾರೆಡ್ಡಿ, ಲಕ್ಷ್ಮೀನಾರಾಯಣ ರೆಡ್ಡಿ, ಅಂಗನವಾಡಿ ನೌಕರರ ಸಂಘದ ಟಿಎಸ್ ಸೌಭಾಗ್ಯಲಕ್ಷ್ಮಿ, ಎಚ್ಸಿ ಲಕ್ಷ್ಮೀನರಸಮ್ಮ, ಅನಸೂಯಮ್ಮ, ಬಿಸಿಯೂಟ ನೌಕರರ ಸಂಘದ ಕೆ ಅಮರಾವತಿ, ಸುಜಾತ, ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಮಂಜುನಾಥ್, ನರಸಿಂಹಪ್ಪ, ಸುನೀಲ್, ಶ್ರೀನಿವಾಸ್, ಹಾಸ್ಟೆಲ್ ನೌಕರರ ಸಂಘದ ಮಂಜು, ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Purvi Suitings and Shirtings, Padmavati Building, Bengaluru Circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. Purvi Suitings and Shirtings, Padmavati Building, Bengaluru Circle, Chintamani. ವಿವರಗಳಿಗೆ 9611567630, ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು.
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
రాలే సౌండ్ రాలే.
ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಹ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಬಹಳ ಮುಖ್ಯವಾಗಿ ನಮ್ಮ ಕೇಂದ್ರ ಸರ್ಕಾರ ಏನು 4 ಕಾರ್ಮಿಕ ಸಂಹಿತೆಗಳನ್ನು, ಕರಾಳ ಕಾರ್ಮಿಕ ಸಂಹಿತೆಗಳನ್ನು ತರ್ತಾ ಇದೆ, ಅದನ್ನು ವಿರೋಧ ಮಾಡಿ ಕೇಂದ್ರದ JCTU ಅಂದರೆ Joint Centre of Trade Unions ಅಂತಕ್ಕಂಥ ಒಂದು ಸಂಘಟನೆ, ಹಲವಾರು ಸಾವಿರಾರು ಕಾರ್ಮಿಕ ಸಂಘಟನೆಗಳು ಸೇರಿ ಮಾಡಿಕೊಂಡಿರ್ತಕ್ಕಂಥ JCTU, ಅದಕ್ಕೆ ಬೆಂಬಲವಾಗಿ ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಹೇಳಿ 540 ಸಂಘಟನೆಗಳು, ರೈತ ಸಂಘಟನೆಗಳು ಸೇರಿ ಮಾಡಿಕೊಂಡಿರ್ತಕ್ಕಂಥ JCTU ಮತ್ತು SKM ಎರಡೂ ಸಂಘಟನೆಗಳು ಇವತ್ತು ರಾಜ್ಯಾದ್ಯಂತ, ದೇಶಾದ್ಯಂತ ಮುಷ್ಕರವನ್ನು, ಕಾರ್ಮಿಕ ಮುಷ್ಕರವನ್ನು ಮಾಡಲಿಕ್ಕೆ ಕರೆ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ದೇಶದಲ್ಲಿ ಎಲ್ಲ ಕಡೆ ಈ ಒಂದು ಮುಷ್ಕರಗಳು ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ಅದನ್ನು ಬೆಂಬಲಿಸಿ ಇವತ್ತು ಕರ್ನಾಟಕದಲ್ಲಿ ನಮ್ಮ ಸಂಯುಕ್ತ ಹೋರಾಟ ಕರ್ನಾಟಕ ಅಂತಕ್ಕಂಥ ಒಂದು ಸಂಘಟನೆ ನೇತೃತ್ವದಲ್ಲಿ ಇವತ್ತು ಈ ಒಂದು ಮುಷ್ಕರ ನಡೀತಾ ಇದೆ. ಆ ಸಂಘಟನೆಯಲ್ಲಿ CITU, anganwadi, ಬಿಸಿಯೂಟ ಇಂಥ ಹಲವಾರು ಸಂಘಟನೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಸಂಘಟನೆಗಳು ಎಲ್ಲ ಸೇರಿ ಇವತ್ತು ಸಂಯುಕ್ತ ಹೋರಾಟ ಕರ್ನಾಟಕ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಈ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಈ ಮುಷ್ಕರ ನಡೀತಾ ಇದೆ. ಆದ್ರಿಂದ ಈ ಮುಷ್ಕರದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ಕೈಗಾರಿಕಾ ಸಂಬಂಧಗಳ ಬಗ್ಗೆ ಆಗಲಿ, ಸಾಮಾಜಿಕ ಭದ್ರತೆ ಬಗ್ಗೆ ಆಗಲಿ, ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಸಮಯ ಮತ್ತು ವೇತನಗಳು, ಈ ನಿಟ್ಟಿನಲ್ಲಿ ಏನು 4 ಕಾರ್ಮಿಕ ಸಂಹಿತೆಗಳನ್ನು ಕೇಂದ್ರ ಸರ್ಕಾರ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಕಾರ್ಮಿಕರ ಹಕ್ಕುಗಳನ್ನು ನ್ಯಾಯಯುತವಾಗಿ ಇರ್ತಕ್ಕಂಥ ಹಕ್ಕುಗಳನ್ನು, ಅವರ ಕಾನೂನುಗಳನ್ನು ಏನು ಮೊಟಕುಗೊಳಿಸಿ ಈ ಸಂಹಿತೆಗಳ, ಕರಾಳ ಸಂಹಿತೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆ ಕರಾಳ ಸಂಹಿತೆಗಳನ್ನು ಹಿಮ್ಮೆಟ್ಟಿಸಬೇಕು. ಆ ಸಂಹಿತೆಗಳು ನಮ್ಗೆ ಬೇಕಾಗಿಲ್ಲ. ಮೊದಲ ರೀತಿಯಲ್ಲಿ ನಮ್ಗೆ ಏನು ಸಂಘ ಕಟ್ಕೊಳ್ಳೋ ಹಕ್ಕಿದೆ, ನಮ್ಮ ಏನು ಈ ಒಂದು ಮೊದಲಿಂದ ನಮ್ಮ ಇದಿದೆ, ನೂರಾರು ವರ್ಷಗಳಿಂದ ಕಾರ್ಮಿಕರು ಹೋರಾಟಗಳು ಮಾಡಿ ಏನು ಹಕ್ಕುಗಳನ್ನು ಪಡ್ಕೊಂಡಿದ್ದಾರೆ, ಆ ಹಕ್ಕುಗಳು ಇರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಕಾರ್ಮಿಕ ವಿರೋಧಿಗಳ ನೀತಿಗಳನ್ನು ಹಿಮ್ಮೆಟ್ಟಿಸಬೇಕು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಕೂಡ ಹಲವಾರು ಕಾರ್ಮಿಕ ಮತ್ತು ರೈತ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇದೆ. ನಿಮಗೆ ಗೊತ್ತಿದೆ, ಚನ್ನರಾಯಪಟ್ಟಣದಲ್ಲಿ ಇವತ್ತು ಒಂದು ದೊಡ್ಡ ಹೋರಾಟ ನಡೀತಾ ಇದೆ. 1200 ದಿನಗಳಿಂದ, ಅಂದರೆ ಹೆಚ್ಚು ಕಮ್ಮಿ 4 ವರ್ಷಗಳಿಂದ ಸತತವಾಗಿ ಇವತ್ತಲ್ಲಿ ಧರಣಿ ಮಾಡ್ತಾ ಇದ್ದಾರೆ ಮತ್ತು ಇದು ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ 13 ಹಳ್ಳಿಗಳಿಗೆ ಸೇರಿದಂಥ 1777 ಎಕರೆ ಜಮೀನನ್ನ ಇವತ್ತು KIADB ಅವರು ಸ್ವಾಧೀನ ಪಡಿಸ್ಕೋಬೇಕು ಅಂತ ಹೇಳಿ ಒಂದು ಇದನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅದನ್ನು ನಾವು ಕೊಡೋದಿಲ್ಲ ಅಂತ ಹೇಳಿ ಏನು 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಕಾಯ್ದೆಯನ್ನು ಮಾಡಿತ್ತು, ಭೂ ಸ್ವಾಧೀನ ಕಾಯ್ದೆ ಅಂತ ಹೇಳಿ ಮಾಡಿದೆ. ಆ ಕಾಯ್ದೆ ಪ್ರಕಾರ 50% ಅಂದರೆ ಅರ್ಧ ಜನಕ್ಕಿಂತ ಹೆಚ್ಚಿಗೆ ನಾವು ಭೂಮಿ ಕೊಡಲ್ಲ ಅಂತ ಹೇಳಿದರೆ ಅದನ್ನು ವಾಪಸ್ಸು ಕೊಡಬೇಕಾಗತ್ತೆ. ಅದನ್ನು ಇವರು ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ಆ ಕಾನೂನನ್ನು ಕೂಡ ವೈಲೇಟ್ ಮಾಡಿ ಇವತ್ತು BJP, ಹಿಂದಿನ BJP ಸರ್ಕಾರ 22ರಲ್ಲಿ ನೋಟಿಸನ್ನು ಕೊಟ್ಟಿತ್ತು. ಅದನ್ನು ವಿರೋಧ ಮಾಡಿ ಹೋರಾಟ ನಡೆಯುವಾಗ ಈ ಅಪೋಸಿಷನ್ ಪಾರ್ಟಿ ಆ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು ಆ ಹೋರಾಟದ ಸ್ಥಳಕ್ಕೆ ಹೋಗಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಇದು ಜನ ವಿರೋಧಿ, ಅದನ್ನು ರದ್ದು ಮಾಡ್ತೇವೆ, ನಿಮ್ಮ ಜಮೀನನ್ನು ನಿಮ್ಗೆ ವಾಪಸ್ ಕೊಡಿಸ್ತೇವೆ ಅಂತ ಹೇಳಿ ಅವತ್ತು ಆಶ್ವಾಸನೆ ಕೊಟ್ಟಿದ್ರು. ಆದರೆ ಆ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆದರೂ ಕೂಡ ನಂತರದಲ್ಲಿ ಕೂಡ ಇವತ್ತು ಅವರು ಫೈನಲ್ ನೋಟಿಸನ್ನು ಕೊಟ್ಟಿದ್ದಾರೆ, ಆ ಜಮೀನನ್ನು ಬಿಡ್ತಾ ಇಲ್ಲ. ಆದ್ದರಿಂದ ಆ ನಿಟ್ಟಿನಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಮೊನ್ನೆ 5ನೇ ತಾರೀಕು 4ನೇ ತಾರೀಕು ಕೂಡ ಬೆಂಗಳೂರಲ್ಲಿ ಒಂದು ದೊಡ್ಡ ಹೋರಾಟ, ಎಲ್ಲ ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರರು ಎಲ್ಲರೂ ಸೇರಿ ಒಂದು ಹೋರಾಟವನ್ನು ನಡೆಸಿದ್ರು. 10 ದಿನ ಟೈಮ್ ತಗೊಂಡಿದ್ದಾರೆ. ಇವತ್ತು ಮತ್ತೆ 15ನೇ ತಾರೀಕು ಮತ್ತೆ ಮಾತುಕತೆಗೆ ಕರೆದಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಯಾವುದೇ ಕಾರಣಕ್ಕೂ ಆ ರೈತರ ಜಮೀನನ್ನು ವಾಪಸ್ ಕೊಡಬೇಕು, ನೀವು KIADBಗೆ ವಶಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಇವತ್ತು ರಾಜ್ಯ ಸರ್ಕಾರಕ್ಕೆ ಕೊಡಲಿಕ್ಕಿದ್ದೇವೆ. ಅದೇ ನಿಟ್ಟಿನಲ್ಲಿ ಅಂಗನವಾಡಿ ವರ್ಕರ್ಸ್ ಏನಿದ್ದಾರೆ, ಬಿಸಿಯೂಟ ನೌಕರರು ಏನಿದ್ದಾರೆ, ಇಲ್ಲ ಪಂಚಾಯತಿ ನೌಕರರು ಏನಿದ್ದಾರೆ, ಇಲ್ಲ ಆ BC hostel workers ಏನಿದ್ದಾರೆ, ಇವನ್ನ ಕಾಯಂ ಮಾಡಬೇಕು. ಅವ್ರಿಗಿರ್ತಕ್ಕಂಥ ಅವ್ರಿಗೆ ಸಂಘ ಕಟ್ಕೊಳ್ಳೋಂಥ ಹಕ್ಕು ಇರಬೇಕು, ಅವ್ರಿಗೆ ಈ ಪೆನ್ಷನನ್ನು ಕೊಡಬೇಕು, ಗ್ರಾಚ್ಯುಟಿ ಇರಬೇಕು, ESI ಇರಬೇಕು, ಅವ್ರಿಗೆ ಇರಬೇಕು. ಸರ್ಕಾರಿ ನೌಕರಿಗೆ ಏನೇ ಸೌಲಭ್ಯಗಳಿದೆ ಎಲ್ಲ ಸೌಲಭ್ಯಗಳು ಈ ಸ್ಕೀಮ್ ವರ್ಕರ್ಸ್ ಕೂಡ ಸಿಗಬೇಕು ಅಂತೇಳಿ ಇವತ್ತು ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ರಿಗೂ ಜಾರಿ ಆಗಬೇಕು, ಟ್ರಾನ್ಸ್ಪೋರ್ಟ್ ಕಾರ್ಮಿಕರ ಒಂದು ಬೋರ್ಡನ್ನು ಇದಾಗಬೇಕು, ಮತ್ತೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಬೇಕು, ಮತ್ತೆ ಮಹಿಳೆಯರನ್ನ ರಾತ್ರಿ ಪಾಳ್ಯದಲ್ಲಿ ದುಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನ ರದ್ದು ಮಾಡಬೇಕು. ರಾತ್ರಿ ಪಾಳ್ಯದಲ್ಲಿ ಮಹಿಳೆಯರನ್ನ ಕೆಲಸಕ್ಕೆ ಹಚ್ಚಬಾರ್ದು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದೆ. ಅದೇ ರೀತಿಯಾಗಿ ನಿಮ್ಗೆ ಗೊತ್ತಿದೆ, ಇವತ್ತು 8 ಗಂಟೆ ಕೆಲಸ ಅಂತೇಳಿ ನಿಗದಿಯಾಗಿದೆ. ಆ ಪ್ರಕಾರ ಅದಕ್ಕೆ ನೂರಾರು ವರ್ಷಗಳ ಹೋರಾಟಗಳು ಕೂಡ ಅದರ ಹಿಂದೆ ಇದ್ದಾವೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ಹೇಳುತ್ತೆ ನೀವು 12 ಗಂಟೆ ಕೆಲಸ ಮಾಡಿ ಅಂತ, ಇನ್ನು ಕೆಲವರು ಹೇಳ್ತಾರೆ 14 ಗಂಟೆ ಕೆಲಸ ಮಾಡಿ ಅಂತ. ಇವರು ಮನುಷ್ಯ ಇಲ್ಲ ಮಿಷನ್ಗಳ ಅಂತ ಹೇಳಿ ಇವತ್ತು ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಮನುಷ್ಯರಾದವರು 12 ಗಂಟೆ 14 ಗಂಟೆ ಕೆಲಸ ಮಾಡಿ ಖಂಡಿತ ಆಗೋದಿಲ್ಲ. ಅವ್ರಿಗೂ ಕೂಡ ಪ್ರೈವೇಟ್ ಲೈಫ್ ಇರುತ್ತೆ, ಅವ್ರಿಗೂ ರೆಸ್ಟ್ ಅವಶ್ಯಕತೆ ಇದೆ. ಮತ್ತು ಇವತ್ತಿರ್ತಕ್ಕಂಥ ಸ್ಟ್ರೆಸ್ಸು ಮತ್ತು ಅವ್ರಿಗಿರ್ತಕ್ಕಂಥ ಒತ್ತಡದಲ್ಲಿ ಇವತ್ತು ಹಾರ್ಟ್ ಅಟ್ಯಾಕ್ಗಳು, ಅವರ ಆರೋಗ್ಯ ಸಮಸ್ಯೆಗಳು ವಿಪರೀತ ಆಗ್ತಾ ಇದ್ದಾವೆ. ಆದ್ದರಿಂದ 8 ಗಂಟೆ ಕೆಲಸ ನಿಗದಿ ಆಗಬೇಕು, 12 ಗಂಟೆ ಕೆಲಸ ರದ್ದಾಗಬೇಕು. ಇವತ್ತು ಏನು ಪೆನ್ಷನ್ ಇದೆ ಅದನ್ನು ಜಾರಿ ಆಗಬೇಕು, ನೌಕರರನ್ನು ಕಾಯಂಗೊಳಿಸಬೇಕು. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳನ್ನಿಟ್ಟು ಏನು ಇವತ್ತು ಸಮಸ್ಯೆಗಳಿದ್ದಾವೆ, ಆ ನಿಟ್ಟಿನಲ್ಲಿ ನಾವು ಇವಾಗ ಅದನ್ನು ಒತ್ತಾಯ ಮಾಡ್ತಾ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕೆ ಈ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಿಮಗೆಲ್ರಿಗೂ ನಮಸ್ಕಾರ.
ಸಿದ್ಧ ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 8500047998ಗೆ ಸಂಪರ್ಕಿಸಬಹುದು.